Hello everyone, I am Doctor Sahana, fertility specialist at GarbhaGudi I V F Center, Bangalore. E R A ಅಂದರೆ ಎಂಡೋಮೆಟ್ರಿಯಲ್ ರೆಸೆಪ್ಟಿವಿಟಿ ಅನಾಲಿಸಿಸ್. ಈಗ ನೀವು ಕೇಳಿರ್ತೀರ, ಎರಡು ಮೂರು cycle I V F failure ಆಗಿರುತ್ತೆ. ಸೊ ಅಂಥ ಪೇಷಂಟ್ಸಲ್ಲಿ ಈ ERA ಟೆಸ್ಟ್ ಹೆಂಗೆ ಹೆಲ್ಪ್ ಆಗುತ್ತೆ, ನಮಗೆ ಹೆಂಗೆ ಪ್ರೆಗ್ನೆನ್ಸಿ ರೇಟ್ಸ್ನ ಇಂಪ್ರೂವ್ ಮಾಡುತ್ತೆ ಅಂತ ನೋಡೋಣ. ಈಗ ಹೆಚ್ಚು ಕೇಸುಗಳಲ್ಲಿ ಮುಂಚೆ I V F failure ಆಗೋದಕ್ಕೆ ಕಾರಣ ಯೂಟ್ರಸ್ ಟೈಮಿಂಗ್ ಮಿಸ್ಮ್ಯಾಚ್ ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ಈಗ ಗರ್ಭಕೋಶದ ಲೈನಿಂಗ್ ಬೆಳೆದಿರುತ್ತೆ, ಆಗ ನಾವು ಭ್ರೂಣ ಹಾಕಿದಾಗ ಆ ಗರ್ಭಕೋಶದ ಲೈನಿಂಗ್ ಇನ್ನೂ ರೆಡಿಯಾಗಿರೋದಿಲ್ಲ. ಅದನ್ನು ನಾವು ವಿಂಡೋ ಆಫ್ ಇಂಪ್ಲಾಂಟೇಷನ್ ಅಂತ ಹೇಳ್ತೀವಿ. ಸೊ ಆ ಪ್ರಾಪರ್ ವಿಂಡೋ ಆಫ್ ಇಂಪ್ಲಾಂಟೇಷನಲ್ಲಿ ನಾವು ಭ್ರೂಣನ ಹಾಕಲಿಲ್ಲ ಅಂತ ಹೇಳಿದ್ರೆ ಅದು ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ಸೊ ಮೇಯ್ನಾಗಿ ಈ ERA ಟೆಸ್ಟಲ್ಲಿ ನಾವು ಆ ವಿಂಡೋ ಆಫ್ ಇಂಪ್ಲಾಂಟೇಷನ್ ಅಥವಾ ಟೈಮಿಂಗ್ಸ್ ಅಂತ ಏನು ಹೇಳ್ತೀವೋ ಅದು ನಮಗೆ ಗೊತ್ತಾಗುತ್ತೆ. ಸೊ ಆ ಕರೆಕ್ಟ್ ಟೈಮಲ್ಲಿ ನಾವು ಭ್ರೂಣ ಹಾಕಿದಾಗ ಅದು ಹೋಗಿ ಕಚ್ಕೊಂಡು ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ಸು ಚೆನ್ನಾಗಿರುತ್ತೆ ಅಂತ ಹೇಳ್ತೀವಿ. ಸೊ ಈ ERA ಟೆಸ್ಟ್ನ ಹೆಂಗೆ ಮಾಡ್ತೀವಿ ನಾವು? ಈಗ ಗರ್ಭಕೋಶದ ಲೈನಿಂಗ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ನಾವು ಟ್ಯಾಬ್ಲೆಟ್ಸ್ ಎಲ್ಲ ಶುರು ಮಾಡ್ತೀವಿ. ಯಾವಾಗ ಗರ್ಭಕೋಶದ ಲೈನಿಂಗ್ ಚೆನ್ನಾಗಿದೆ ಅಂತ ಆದಾಗ next five days progesterone tablets, injections ಎಲ್ಲ ಕೊಡ್ತೀವಿ. ಅದಾದಮೇಲೆ ಗರ್ಭಕೋಶದ ಲೈನಿಂಗ್ನ ನಾವು ಬಯೋಪ್ಸಿ ತಗೋತೀವಿ. ಆ ಬಯೋಪ್ಸಿನ ಜೆನೆಟಿಕ್ ಟೆಸ್ಟಿಂಗಿಗೆ ಕಳಿಸ್ತೀವಿ. ಸೊ ಆ ಟೆಸ್ಟಿಂಗಲ್ಲಿ ನಮಗೆ ಆ ವಿಂಡೋ ಆಫ್ ಇಂಪ್ಲಾಂಟೇಷನ್ ಅಂತ ಬರುತ್ತೆ. ಅಂದರೆ ಕರೆಕ್ಟ್ ಟೈಮ್, ಈಗ ಅದೇ ಟೈಮ್ಗೆ ನಾವು ಭ್ರೂಣನ ಹಾಕಬೇಕಾ, ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಬೇಕಾ, ಅಥವಾ ಒಂದಿನ ಮುಂಚೆ ಮಾಡಬೇಕಾ, ಒಂದಿನ ಆದಮೇಲೆ ಮಾಡಬೇಕಾ, ಎಕ್ಸಾಕ್ಟ್ ಟೈಮಿಂಗು ನಮಗೆ ಆ ERA ಟೆಸ್ಟಲ್ಲಿ ಬರುತ್ತೆ. ಸೊ ಈ ERA ಟೆಸ್ಟದ್ದು ಏನೇನು ಯೂಸಸ್ಸು, ನಾವು ಯಾವ್ಯಾವ ಪೇಷಂಟ್ಸಲ್ಲಿ ಈ ERA ಟೆಸ್ಟ್ನ ಮಾಡಬೇಕು ಅಂತ. ಸೊ ಫಸ್ಟಾಗಿ ನಾವು repeated I V F failures ಅಥವಾ ರೆಕರೆಂಟ್ ಇಂಪ್ಲಾಂಟೇಷನ್ ಫೇಲ್ಯೂರ್ ಪೇಷಂಟ್ಸಲ್ಲಿ ಅಂತ ಹೇಳ್ತೀವಿ. ಈಗ ಹೊರಗಡೆ ಅವರು two cycles, three cycles I V F ಮಾಡಿಸ್ಕೊಂಡಿರ್ತಾರೆ, ಒಂದ್ಸಲಿನೂ pregnancy ಆಗಿರೋದಿಲ್ಲ. ಸೊ ಅಂಥ ಪೇಷಂಟ್ಸಲ್ಲಿ ನಾವು ಭ್ರೂಣ ಹಾಕೋದಕ್ಕಿಂತ ಮುಂಚೆ ಹಿಂದಿನ ಸೈಕಲಲ್ಲಿ ಈ ERA ಟೆಸ್ಟ್ ಮಾಡ್ಕೊಳ್ಳೋದನ್ನು ಸೂಕ್ತ ಅಂತ ಹೇಳ್ತೀವಿ. ಸೊ ಈ ERA ಟೆಸ್ಟ್ ಆವಾಗ ಮಾಡಿಕೊಂಡು ನಾವು ಕರೆಕ್ಟಾಗಿ ಅದೇ ಟೈಮಲ್ಲೇ ಹಾಕೋದಾ ಅಥವಾ ಒಂದಿನ ಮುಂಚೆ ಅಥವಾ ಒಂದಿನ ಆದಮೇಲೆ ಅಥವಾ ಎಕ್ಸಾಕ್ಟ್ ಟೈಮಿಂಗ್ಸ್ ನಮಗೆ ಬರುತ್ತೆ ಈ ERA ಟೆಸ್ಟ್ ರಿಪೋರ್ಟಲ್ಲಿ. ಸೊ ಆ ಟೈಮಿಂಗ್ಸ್ನ ನೋಡಿಕೊಂಡು ಹಾಕಿದಾಗ ಆ ಭ್ರೂಣ ಹೋಗಿ ಕಚ್ಕೊಂಡು ಇಂಪ್ಲಾಂಟ್ ಆಗಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ. ಸೊ ಮೇಯ್ನಾಗಿ ಈ ERA ಟೆಸ್ಟಲ್ಲಿ ನಮಗೆ ಪರ್ಸನಲೈಸ್ಡ್ ಎಂಬ್ರಿಯೋ ಟ್ರಾನ್ಸ್ಫರ್ ಅಂತ ಹೇಳ್ತೀವಿ. ಅಂದರೆ ಈಗ ಯಾವ ಪೇಷಂಟ್ಗೆ ನಾವು ಯಾವ ಥರ ಲೈನಿಂಗ್ ಪ್ರಿಪ್ರೇಷನ್ ಮಾಡಿಕೊಂಡು ನಾವು ಯಾವ ಟೈಮಲ್ಲಿ ಕರೆಕ್ಟಾಗಿ ಭ್ರೂಣ ಹಾಕಬೇಕು ಅನ್ನೋದು ನಮಗೆ ಈ ಟೆಸ್ಟಿಂಗಲ್ಲಿ ಗೊತ್ತಾಗುತ್ತೆ. ಸೊ ಮೇಯ್ನ್ ಅಡ್ವಾಂಟೇಜ್ ಈ ERA ಟೆಸ್ಟ್ದು ಅಂತ ಹೇಳಿದ್ರೆ, ಮುಂಚೆ I V F failure ಪೇಷಂಟ್ಸಲ್ಲಿ ನಾವು ಈ ERA ಟೆಸ್ಟ್ ಯೂಸ್ ಮಾಡಿದಾಗ ಡೆಫಿನೆಟ್ಲಿ ಪ್ರೆಗ್ನೆನ್ಸಿ ರೇಟ್ಸು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. Thank you.